ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಈ ರೆಸಿಪಿ ನಾನು ಮಾಡ್ತಾ ಇರೋದು ಇವಾಗ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಪ್ರಸಾದದ ಅನ್ನಪ್ರಸಾದದಲ್ಲಿ ಹಾಗೆ ಮತ್ತು ಕೆಲವೊಂದು ಮದುವೆಗಳಲ್ಲಿ ಈ ಥರ ಭಟ್ರ ಕೈ ರುಚಿಯಾಗಿ ಈ ಥರದ ಹುಳಿ, ಸೌತೆಕಾಯಿ ಹುಳಿನ ನೀವು ತಿಂದಿರ್ತೀರ. ಅದನ್ನು ನೀವು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಇವತ್ತಿನ ದಿವಸ ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಈಗ ನೋಡಿರಿ, ಒಂದು ಪಾತ್ರೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ರೀ, ಸಾಸಿವೆ ರೀ, ಜೀರಿಗೆ ರೀ, ಉದ್ದಿನಬೇಳೆ ರೀ, ಮತ್ತು ಕಡಲೆಬೇಳೆ ರೀ, ಹಾಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಸರಿಯಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ನಂತರ ಇದಕ್ಕೇ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ರಿ, ಹಾಗೆ ಉಳ್ಳಾಗಡ್ಡಿನ ಹಾಕ್ಕೊಳ್ರಿ. ಒಂದು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿ ರೀ. ನಾವಿದನ್ನು ಒಂದು ಬಟ್ಲದಷ್ಟು ಮೊಸರಿಗೆ ಇದನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಹಾಗೆ ಒಂದು ಸೌತೆಕಾಯಿನ ಹಾಕ್ಕೊಂಡಿದ್ದೀನಿ ನೋಡಿರಿ, ಸಣ್ಣದಾಗಿ ಹೆಚ್ಕೊಂಡು. ಉಳ್ಳಾಗಡ್ಡಿ ಮತ್ತು ಸೌತೆಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ರಿ. ನಂತರ ಇದಕ್ಕೇ ಸ್ವಲ್ಪ ಇಂಗನ್ನು ಹಾಕ್ಕೊಳ್ರಿ, ಹಾಗೆ ಸ್ವಲ್ಪ ಅರಿಶಿಣನ ಹಾಕ್ಕೊಳ್ರಿ. ನಾನು ಎಷ್ಟು ಮೆಜರ್ಮೆಂಟ್ನೆಲ್ಲ ಹಾಕಿದ್ದೀನಿ ಅಂತ ಕೆಳಗಡೆ ನಾನು ಬರೆದು ಹಾಕಿದ್ದೀನಿ, ಅದನ್ನು ನೋಡ್ಕೋಬೋದು ನೀವು. ಇದನ್ನು ಸರಿಯಾಗಿ ಫ್ರೈ ಮಾಡಿರಿ, ಹೊತ್ಲಿಕ್ಕೆ ಬಿಡಬೇಡ್ರಿ ಇದನ್ನು. ನಂತರ ಇದಕ್ಕೆ ಸ್ವಲ್ಪ ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಬೇಕಲ್ರಿ, ಹಾಗಾಗಿ ಒಂಚೂರು ಉಪ್ಪು ಹಾಕಿದ್ದೀನಿ ರೀ. ಸಂಪೂರ್ಣವಾಗಿ ಈಗ ಉಪ್ಪು ಹಾಕಿಲ್ಲ ರೀ, ಇನ್ನೂ ನೋಡ್ತಾ ರುಚಿ ನೋಡ್ತಾ ಆಮೇಲೆ ಉಪ್ಪು ಹಾಕೊಳ್ಳೋಣಂತ್ರಿ. ಸ್ವಲ್ಪ ಹಾಕ್ರಿ ಈಗ ಉಪ್ಪು ಬೇರೆ. ನಂತರ ಈಗ ಸೈಡಿಗೆ ಅದು ಸ್ವಲ್ಪ ಮೆತ್ತಗಾಗೋಷ್ಟಿಗೆ ನಾವು ಈ ಕಡೆ ಒಂದು ಗ್ರೈಂಡ್ರ್ ಮಾಡ್ಕೊಳ್ಳೋಣ ರೀ. ಗ್ರೈಂಡ್ರಿಗೆ ನಾನಿಲ್ಲೇ ಕೊಬ್ಬರಿನ ಮತ್ತು ಪುಟಾಣಿನ ಮತ್ತು 2 ಮೆಣಸಿನ್ಕಾಯಿನ ಎಷ್ಟೆಷ್ಟು ಹಾಕಿದ್ದೀನಿ ಅಂತ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿರಿ. ಇದನ್ನು ಸಣ್ಣದಾಗಿ ರುಬ್ಕೊಂಡು ಬರೋಣ ರೀ. ಈ ಥರ ಇರ್ಬೇಕು ನೋಡಿರಿ. ನಂತರ ಈ ಕಡೆ ನಮ್ಮದು ಉಳ್ಳಾಗಡ್ಡಿ ಮತ್ತು ಸೌತೆಕಾಯಿ ಒಗ್ಗರಣೆ ಎಲ್ಲ ಸ್ವಲ್ಪ ಮೆತ್ತಗಾಗಿದೆ. ಅದಕ್ಕೆ ನಾವೀಗ ಗ್ರೈಂಡ್ರ್ ಮಾಡ್ಕೊಂಡು ಬಂದಿದ್ವಲ್ಲ ರೀ, ಅದನ್ನು ಇದಕ್ಕೆ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡೋಣ ನೋಡಿರಿ. ಈ ಥರ ನಿಧಾನವಾಗಿ ಸರಿಯಾಗಿ ಮಿಕ್ಸ್ ಮಾಡಿರಿ. ಈ ಪ್ರೋಸೆಸ್ ಎಲ್ಲ ನೀವು ಆದಷ್ಟು ಸಣ್ಣ ಉರಿ ಒಳಗಡೆನೆ ಮಾಡಿಕೊಳ್ಳ್ರಿ. ಈಗ ಇದಕ್ಕೆ ಸ್ವಲ್ಪ ಡ್ರೈ ಅನಿಸಿದ್ರೆ ನೀವು ಅದೇ ಗ್ರೈಂಡ್ರ್ ಒಳಗಡೆ ಸ್ವಲ್ಪ ನೀರನ್ನು ಹಾಕಿ, ಒಂದೆರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳ್ರಿ. ಸರಿಯಾಗಿ ಬೇಯಿಸ್ಕೊಳ್ರಿ. ಇದನ್ನು ಸ್ವಲ್ಪ ಉಮ್ಮಿಗಾಗಲಿ, ಅಂದರೆ ಮೆತ್ತಗಾಗಲಿಲ್ಲ. ಮತ್ತು ಅಷ್ಟರೊಳಗಡೆ ನಾವು ಈ ಕಡೆ ಒಂದು ಬಟ್ಲು ಮೊಸರು ತೊಗೊಂಡಿದ್ದೀನಿ ರೀ, ಗಟ್ಟಿ ಮೊಸರು ತೊಗೊಂಡಿದ್ದೀನಿ ರೀ. ನಂತರ ಇದಕ್ಕೇ ಸ್ವಲ್ಪ ಮೊಸರೆಲ್ಲನ ಗಟ್ಟಿ ಗಟ್ಟಿ ಇರುತ್ತಲ್ಲ ರೀ, ಅದನ್ನು ಸರಿಯಾಗಿ ಕಲಿಸ್ಬಿಟ್ಟು ಕ್ರೀಮಿ ಥರ ಮಾಡ್ಕೊಳ್ಳೋಣ ರೀ. ಕ್ರೀಮಿ ಸ್ಟ್ರಕ್ಚರ್ ಬರ್ಬೇಕು ನೋಡಿರಿ, ಆ ಥರ ಮೊಸರನ್ನು ಸರಿಯಾಗಿ ತಿರುಗಿಸ್ಕೊಳ್ಳೋಣ ರೀ. ನಂತರ ಈ ಕಡೆ ನಾವು ಒಗ್ಗರಣೆ ಹಾಕಿಟ್ಟಿದ್ವಲ್ಲ ರೀ, ಅದು ಆರಿಸಿ ಸ್ವಲ್ಪ ಆರ್ಲಿಕ್ಕೆ ಬಿಡ್ಬೇಕು ನೋಡಿರಿ. ನಂತರ ಇದಕ್ಕೆ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ರಿ. ಸ್ವಲ್ಪ ಇದು ಸರಿಯಾಗಿ ತಣ್ಣಗಾಗಲಿ ರೀ. ಈ ಸ್ಟೇಜ್ನಲ್ಲೇ ಬಿಸಿ ಬಿಸಿ ಇರುವಾಗಲೇ ಮೊಸರನ್ನು ಹಾಕಬೇಡ್ರಿ, ಯಾಕಂದರೆ ಹುಳಿ ಆಗುತ್ತೆ ರೀ. ಹಾಗಾಗಿ ನಾನು ನಿಮಗೆ ಒಗ್ಗರಣೆ ಒಳಗೆ ಇಂಗನ್ನು ಹಾಕಿದೆ, ತೋರಿಸೀನಿ, ಬಟ್ ಹೇಳಲಿಲ್ಲ. ಇಂಗನ್ನು ಲಾಸ್ಟ್ ಕೊನೆಯದಾಗಿ ಹಾಕ್ಕೊಳ್ರಿ ಇಂಗನ್ನು ಸಹ. ಈಗ ಇದಕ್ಕೆ ನಾವು ಕಲಸಿಟ್ಕೊಂಡಿರುವಂಥ ಮೊಸರನ್ನು ಹಾಕೋಣ ನೋಡಿರಿ. ನೋಡಿರಿ, ನಮ್ಮದು ಮೊಸರು ಯಾವ ಥರ ಕ್ರೀಮಿ ಸ್ಟ್ರಕ್ಚರ್ ಒಳಗೆ ಬಂದಿದೆ ನೋಡಿರಿ. ಈ ಥರನೇ ವಿಸ್ಕ್ ಮಾಡ್ಕೊಳ್ರಿ ಸರಿಯಾಗಿ. ಇದನ್ನು ಸರಿಯಾಗಿ ಒಂದು ನಿಮಿಷ ಕಲಿಸ್ಕೊಳ್ರಿ. ಇದಕ್ಕೆ ಈಗ ರುಚಿ ನೋಡ್ಕೊಳ್ರಿ. ಬೇಕಂದ್ರೆ ನೀವು ಈ ಸಮಯದಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸ್ಕೊಳ್ಬೇಕ್ರಿ. ನಂತರ ನಿಮ್ಗೆ ಸಕ್ಕರೆ ಸ್ವಲ್ಪ ಸ್ವಲ್ಪ ಸಿಹಿನೂ ಬೇಕಾಗಿತ್ತಂದ್ರೆ ಒಂಚೂರು ಸಕ್ಕರೆನೂ ಬೆರೆಸ್ಕೊಳ್ರಿ. ನಾನೆಲ್ಲ ಸಕ್ಕರೆ ಹಾಕಿಲ್ಲ ರೀ. ಅಂದ್ರೆ ಖಾರ ಉಪ್ಪು ಸರಿಯಾಗಿ ಬಾಯಿ ತುಂಬ ಹತ್ತಿದ್ರೆ ಚೆನ್ನಾಗಿರಿ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿರಿ. ಗಟ್ಟಿ ಅನಿಸ್ತಂದ್ರೆ ನೀವು ಹಾಕ್ಕೊಳ್ರಿ, ಇಲ್ಲ ಅಂದರೆ ಇಲ್ಲ. ಒಂದೆರಡು ಟೇಬಲ್ ಸ್ಪೂನಷ್ಟು ನೀರನ್ನು ಬೆರೆಸ್ಕೊಳ್ರಿ. ಇದು ಮದುವೆ ಮನೆಗಳಲ್ಲಿ ನೀವು ಆಲ್ಮೋಸ್ಟ್ ತಿಂದಿರ್ತೀರ ಭಟ್ರದ್ದು ಕೈ ರುಚಿ ಅಂತ ಹೇಳಿಬಿಟ್ಟು, ಮತ್ತು ದೇವಸ್ಥಾನಗಳಲ್ಲಂತೂ ಆಲ್ಮೋಸ್ಟ್ ಸವಿದಿರ್ತೀರ ಈ ಥರ. ಆದರೆ ಇದನ್ನು ನೀವು ಮನೆ ಒಳಗೆ ಮಾಡ್ಕೊಳ್ರಿ, ಈ ಥರ ಸೂಪರಾಗಿರುತ್ತೆ ನೋಡಿರಿ. ನಾನು ಹೇಳಿದ್ದು ಪರ್ಫೆಕ್ಟಾದ ರುಚಿ ಅಳತೆ ಕರೆಕ್ಟಾಗಿದೆ ನೋಡಿರಿ ಇದು. ನೀವು ಈ ಥರ ಒಂದು ಸಲ ಮಾಡ್ಕೊಂಡು ನೋಡಿರಿ, ನೀವೇ ಹೇಳ್ತೀರಾ ಹೌದು ಸೂಪರಾಗಿತ್ತು ಅಂತ ಹೇಳಿಬಿಟ್ಟು. ನಾನಿಲ್ಲೇ ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಸೂಪರಾಗಿ ಬಂದಿತ್ತು ರೀ. ಇದನ್ನು ನೀವು ಚಪಾತಿ ಜೊತೆನೂ ತಿನ್ಬೋದು, ಅನ್ನದ ಜೊತೆನೂ ಸವಿಬೋದು ನೋಡಿರಿ, ಹಾಗೆ ರೊಟ್ಟಿ ಜೊತೆನೂ ಸವಿಬೋದು ರೀ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಯಾಕಂದ್ರೆ ನಾವು ಬಿಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ. ಹಾಗಾಗಿ ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.